ಇದಕ್ಕಿಂತ ಈ ಕ್ವಾಂಟಿಟಿ ಜಾಸ್ತಿ ಇತ್ತು ಅಂತಂದ್ರೆ ಕಾಲ್ ತಗೋಬೇಕು, ಇದಕ್ಕಿಂತ ಈ ಕ್ವಾಂಟಿಟಿ ಜಾಸ್ತಿ ಕಾಣ್ತಿತ್ತು ಅಂತಂದ್ರೆ ಪುಟ್ ತಗೋಬೇಕು. ಆ ತರ ಆಪ್ಷನ್ ಚೈನ್ ಅಂದ್ರೆ ಹೌದಲ್ವಾ? ನಿಫ್ಟಿ, ಇದು ನಿಫ್ಟಿ ಆಪ್ಷನ್ ಚೈನ್ ನೋಡ್ತಾ ಇರೋದ್ರಿಂದ 25 ಈ ಸ್ಟ್ರೈಕ್ ಪ್ರೈಸ್ ಅಟ್ the money ಓಡ್ತಾ ಇರೋದು ಯಾವುದು? 25,100, ಓಕೆನಾ? ಸೊ ಈ 25,100ರಲ್ಲಿ ಸೆಲ್ಲರ್ಸು ಅಂದ್ರೆ ಓಪನ್ ಇಂಟ್ರೆಸ್ಟ್ ಅಂತಂದ್ರೆ ಸೆಲ್ಲರ್ಸು ಈ, ಓಕೆನಾ? ಈ ಕಾಲ್ಸ್ ಅಂತಂದ್ರೆ ಕಾಲ್ ಬೈಯರ್ಸ್ ಅಲ್ಲ ಇವರು, ಕಾಲ್ ರೈಟರ್ಸು, ಓಕೆನಾ? ಈ ಪುಟ್ಟಲ್ಲಿದೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ಇವರು ಪುಟ್ ಬೈಯರ್ಸ್ ಅಲ್ಲ, ಪುಟ್ ರೈಟರ್ಸ್, ಓಕೆನಾ? ಅಂದ್ರೆ ಆಪ್ಷನ್ ಚೈನ್ ಹೇಳ್ತೀನಿ ಬನ್ನಿ, ಆಪ್ಷನ್ ಚೈನ್ ಹೇಳ್ತೀನಿ ಬನ್ನಿ. ನೋಡಿ, ಫಸ್ಟ್ ಏನ್ ಮಾಡಿ, ಫಸ್ಟಿಂದ ಹೇಳ್ಬಿಡೋಣ, ಫಸ್ಟಿಂದ ಮತ್ತೆ ಫಸ್ಟಿಂದ ಹೇಳ್ಬಿಡ್ತೀನಿ. NSE option chain ಅಂತ ಅಂದ್ಬಿಟ್ಟು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ, NSE option chain ಅಂತ ಗೂಗಲಲ್ಲಿ ನೀವು ಸರ್ಚ್ ಮಾಡಿದ್ರೆ NSE option chain ಅಂತ ಇಲ್ಲಿ ಒಂದು ಮೊದಲನೇ ವೆಬ್ಸೈಟ್ ಓಪನ್ ಆಗುತ್ತಲ್ಲ, ಇದನ್ನು ಓಪನ್ ಮಾಡಿ ಫಸ್ಟ್, ಓಕೆನಾ? ಇಲ್ಲಿ ಒಂದು ಈ ತರ ಒಂದು ಕಾಲಮ್ ಓಪನ್ ಆಗುತ್ತೆ, ಇದು ಆಪ್ಷನ್, ಇದನ್ನೇ ಆಪ್ಷನ್ ಚೈನ್ ಅಂತ ಅನ್ನೋದು, ಓಕೆನಾ? ಇದರಲ್ಲಿ ನೀವು ಯೂಸ್ ಮಾಡಬೇಕಾಗಿರೋದು ಓಪನ್ ಇಂಟ್ರೆಸ್ಟ್ ಏನಿದೆ ಅನ್ನೋದನ್ನ ನೋಡೋಕೆ ಮಾತ್ರ, ಓಕೆನಾ? ಇಲ್ಲಿ ನಿಫ್ಟಿದ್ ನೋಡ್ಬೋದು, Nifty, next Nifty, Fin Nifty, Bank Nifty, mid cap Nifty ಎಲ್ಲದ್ರದ್ದು ಬೇಕಿದ್ರೆ ಓಪನ್ ಇಂಟ್ರೆಸ್ಟ್ ಏನಿದೆ ಅಂತ ನೋಡ್ಬೋದು. ಓಪನ್ ಇಂಟ್ರೆಸ್ಟ್ ಅಂದ್ರೆ ಏನು ಫಸ್ಟು ಅದನ್ನು ತಿಳ್ಕೊಳ್ಳಿ. ಓಪನ್ ಇಂಟ್ರೆಸ್ಟ್ ಅಂದ್ರೆ ಏನು ಗೊತ್ತಾ? ನನಗೆ ಈ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಇಂಟ್ರೆಸ್ಟ್ ಇದೆ, ನಾನು ಬೈ ಮಾಡ್ತೀನಿ ಅಂತ ಅವ್ರು ಬೈ ಮಾಡಿರೋದಲ್ಲ. ಅಂದ್ರೆ ಈ ಆಪ್ಷನ್ ಚೈನ್ ಏನಾಗುತ್ತಲ್ವಾ, ಈ ಆಪ್ಷನ್ ಚೈನ್ ಏನಿದೆಯಲ್ಲ, ಇದು ಆಪ್ಷನ್ ಸೆಲ್ಲರ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಇದೆ, ಓಕೆನಾ? ಆಪ್ಷನ್ ಬೈಯರ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಇಲ್ಲ. ಇದು ನೋಡಿ, ಇಲ್ಲಿ ನೋಡಿ ಕಾಲ್ಸ್ ಅಂತ ಇದೆ, ಇಲ್ಲಿ ಪುಟ್ಸ್ ಅಂತ ಇದೆ, ಓಕೆನಾ? ಈ ಕಾಲ್ಸ್ ಅಂತಂದ್ರೆ ಕಾಲ್ ಬೈಯರ್ಸ್ ಅಲ್ಲ ಇವರು, ಕಾಲ್ ರೈಟರ್ಸ್, ಓಕೆನಾ? ಈ ಪುಟ್ಟಲ್ಲಿದೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ಇವರು ಪುಟ್ ಬೈಯರ್ಸ್ ಅಲ್ಲ, ಪುಟ್ ರೈಟರ್ಸ್, ಓಕೆನಾ? ಅಂದ್ರೆ ಕಾಲ್ನ ಸೆಲ್ ಮಾಡಿರೋರು ಇವರು, ಪುಟ್ನ ಸೆಲ್ ಮಾಡಿರೋರು ಇವರು. ಆಪ್ಷನ್ ಚೈನು, ಓಪನ್ ಇಂಟ್ರೆಸ್ಟು ಯಾವತ್ತೂ ಆಪ್ಷನ್ ಬೈಯಿಂಗ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿ, ನಾವೇನು ಅಲ್ಲ ಇಲ್ಲಿ ಆಪ್ಷನ್ ಬೈಯಿಂಗ್ ನಾವೇನ್ ಮಾಡ್ತೀವಲ್ಲ, ನಾವ್ ಏನೇನು ಅಲ್ಲ, ಮಾರ್ಕೆಟಿಂಗ್ ನಮ್ಮ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ, ಓಕೆನಾ? ನಾವ್ ಹೆಂಗೆ ಅಂತಂದ್ರೆ ಸುಮ್ಮನೆ ಈ ಕಡೆ ಒಂದ್ ರೌಂಡ್ ಹೋಗ್ತಾ ಇದೆ ಅಂತಂದ್ರೆ ನಾವು ಅದ್ರ ಜೊತೆಲಿ ಹೋಗಿ ಒಂದ್ ರೌಂಡ್ ಹಾಕೊಂಡು ಬರೋದು, ಆ ಥರ ನಾವು ಸ್ಲೀಪಿಂಗ್ ಪಾರ್ಟ್ನರ್ಸ್ ಇದ್ದಂಗೆ ನಾವು, ನಮ್ದು ಏನು ಪಾತ್ರ ಇರಲ್ಲ ಅಲ್ಲಿ. ಅಲ್ಲಿ ವರ್ಕ್ ಎಲ್ಲ ನಡೆಯೋದು ಮಾರ್ಕೆಟ್ ಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡೋರು ಆಪ್ಷನ್ ಸೆಲ್ಲರ್ಸು, ಓಕೆನಾ? ಸೊ ಆಪ್ಷನ್ ಸೆಲ್ಲರ್ಸ್ ಪರ್ಸ್ಪೆಕ್ಟಿವ್ ಅಲ್ಲೇನೆ ಈ ಆಪ್ಷನ್ ಚೈನ್ ಕೂಡ ಇರುತ್ತೆ. ನೋಡಿ, ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲಿಂದ ಮೇಲ್ಗಡೆ ಇಲ್ಲೇನು ಹ್ಯಾಚ್ ಮಾರ್ಕ್ ಇದೆಯಲ್ವಾ, ಇಲ್ಲಿ ಒಂದು ಡಾರ್ಕ್ ಕಲರ್ ಆಗಿದೆಯಲ್ವಾ, ಇದು ಮೇಲ್ಗಡೆ ಇರೋವೆಲ್ಲ ಇನ್ the money, ಇದ್ರ ಕೆಳಗಡೆ ಇರೋವೆಲ್ಲ ಇನ್ the money, ಇದು OTM, ಇದು OTM, ಓಕೆನಾ?
ಓಕೆ, ಸೊ ಈಗ 25,100ರಲ್ಲಿ ಮಾರ್ಕೆಟ್ ರನ್ ಆಗ್ತಾ ಇದೆ, ಹೌದಲ್ವಾ? ನಿಫ್ಟಿ, ಇದು ನಿಫ್ಟಿ ಆಪ್ಷನ್ ಚೈನ್ ನೋಡ್ತಾ ಇರೋದ್ರಿಂದ 25 ಈ ಸ್ಟ್ರೈಕ್ ಪ್ರೈಸ್ ಅಟ್ the money ಓಡ್ತಾ ಇರೋದು ಯಾವುದು? 25,100, ಓಕೆನಾ? ಸೊ ಈ 25,100ರಲ್ಲಿ ಸೆಲ್ಲರ್ಸು ಅಂದ್ರೆ ಓಪನ್ ಇಂಟ್ರೆಸ್ಟ್ ಅಂತಂದ್ರೆ ಸೆಲ್ಲರ್ಸು ಈ ಸ್ಟ್ರೈಕ್ ಪ್ರೈಸ್ ನ ಸೆಲ್ ಮಾಡಕ್ಕೆ ರೆಡಿ ಇದ್ದಾರೆ ಅಂತ. ಇಷ್ಟು ಎಷ್ಟು ಜನ? 2,74,200 ಜನ ಸೆಲ್ಲರ್ಸು ಈ ಸ್ಟ್ರೈಕ್ ಪ್ರೈಸ್ ನ ಸೆಲ್ ಮಾಡಕ್ಕೆ ರೆಡಿ ಇದ್ದಾರೆ ಅಂತ. ಎಷ್ಟು ಕ್ವಾಂಟಿಟಿಲಿ? 23,50,854 ಕ್ವಾಂಟಿಟಿಲಿ ಈ ಸ್ಟ್ರೈಕ್ ಪ್ರೈಸ್ ಅನ್ನ ಸೆಲ್ ಮಾಡಕ್ಕೆ ರೆಡಿ ಇದ್ದಾರೆ ಅಂತ. ಅಂದ್ರೆ ಇವರೆಲ್ಲ ಏನ್ ಮಾಡ್ತಾ ಇರೋದು, ಇಲ್ಲಿಂದ ಮೇಲಕ್ಕೆ ಹೋಗಲ್ಲ ಮಾರ್ಕೆಟ್, 25,100ರಿಂದ ಮೇಲಕ್ಕೆ ಹೋಗಲ್ಲ ಅಂತ ಇವ್ರದ್ದು ಎಕ್ಸ್ಪೆಕ್ಟೇಷನ್. ಸೊ ಅದೇ ತರ ಈ ಕಡೆ ಬನ್ನಿ, ಪುಟ್ಟಲ್ಲಿ 1,08,720 ಜನ ಇಲ್ಲಿ ಪುಟ್ ಸೆಲ್ ಮಾಡಿರೋರು, ಅಂದ್ರೆ ಪುಟ್ ಬೀಳ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರೋರು. ಇವರು ಕಾಲ್ ಬೀಳ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರೋರು, ಓಕೆನಾ? ಸೊ ಇವರು ಸೆಲ್ ಮಾಡಿರೋ ಕ್ವಾಂಟಿಟಿ ಯಾವುದು? 11,09,202. ಅಂದ್ರೆ ಇಷ್ಟು ಕ್ವಾಂಟಿಟಿಲಿ ಪುಟ್ಟನ್ನ ಬೀಳಿಸ್ಬೇಕು ಅಂತ ಇವ್ರು ಟ್ರೈ ಮಾಡ್ತಾವ್ರೆ, ಇವರು ಕಾಲ್ನ ಬೀಳಿಸ್ಬೇಕು ಅಂತ ಟ್ರೈ ಮಾಡ್ತಾವ್ರೆ. ಈ ತರ ಆಪ್ಷನ್ ಚೈನ್ ನೋಡೋದು ಅಂದ್ರೆ ನೀವು ಕಾಲ್ ತಗೋಬೇಕು. ನೋಡಿ, ಇದಕ್ಕಿಂತ ಈ ಕ್ವಾಂಟಿಟಿ ಜಾಸ್ತಿ ಇತ್ತು ಅಂತಂದ್ರೆ ಕಾಲ್ ತಗೋಬೇಕು, ಇದಕ್ಕಿಂತ ಈ ಕ್ವಾಂಟಿಟಿ ಜಾಸ್ತಿ ಕಾಣ್ತಿತ್ತು ಅಂತಂದ್ರೆ ಪುಟ್ ತಗೋಬೇಕು. ಆ ತರ ಆಪ್ಷನ್ ಚೈನ್ ಅಂದ್ರೆ ಇದ್ರ ಮೇಲೆ ಡಿಪೆಂಡ್ ಆಗ್ಬಾರ್ದು ಯಾರು, ಇದ್ರ ಮೇಲೆ ಡಿಪೆಂಡ್ ಆಗಂಗಿಲ್ಲ, ಓಕೆನಾ? ಡಿಪೆಂಡ್ ಆಯ್ತು ಅಂತಂದ್ರೆ ಮೋಸ ಮಾಡ್ಬಿಡುತ್ತೆ ಮಾರ್ಕೆಟ್. ಇಷ್ಟು ಆಪ್ಷನ್ ಚೈನ್ ಬಗ್ಗೆ ಹೇಳಿದ್ದಾಗಿತ್ತು. ಎಷ್ಟು ಜನಕ್ಕೆ ಇಷ್ಟ ಆಯ್ತು ಬೇಗ ಚಾನಲ್ನ ಲೈಕ್ ಮಾಡಿ. ಇನ್ನೂ 50 ಲೈಕ್ ಮಾಡ್ಲಿಲ್ವಲ್ಲ ಗುರು, ಎಲ್ಲ ಹೇಳ್ತಾ ಇದ್ದೀನಿ. 45 ಜನ ಇದ್ದೀರಾ, 42 ಜನ ಲೈಕ್ ಮಾಡಿದ್ದೀರಾ. ನೋಡಿ, ಸಿಂಪಲ್ ಆಗಿ ಒಂದು ಲೈನಲ್ಲೂ ಹೇಳ್ತೀನಿ, ಕನ್ಕ್ಲೂಷನ್ ಹೇಳ್ದಂಗೆ ಹೇಳ್ಬಿಡ್ತೀನಿ ಒಂದ್ಸಲಿ. ಇವರು ಕಾಲ್ ಸೆಲ್ ಮಾಡಿರೋರು, ಇವರು ಪುಟ್ ಸೆಲ್ ಮಾಡಿರೋರು. ಇವ್ರ ಎಕ್ಸ್ಪೆಕ್ಟೇಷನ್ ಏನು? ಕಾಲ್ ಪ್ರೈಸ್ನ ಬೀಳಿಸ್ಬೇಕು ಅಂತ. ಇವ್ರ ಎಕ್ಸ್ಪೆಕ್ಟೇಷನ್ ಏನು? ಪುಟ್ ಪ್ರೈಸ್ನ ಬೀಳಿಸ್ಬೇಕು ಅಂತ, ಓಕೆನಾ? ಸೊ ಇದ್ರ ಮೇಲೆ ನೀವೇ ಯೋಚನೆ ಮಾಡಿ, ನಿಮಗೆ ಆನ್ಸರ್ ಸಿಗುತ್ತೆ. ನಾನು ಮತ್ತೆ ಹೇಳಕ್ ಹೋದ್ರೆ ಮತ್ತೆ ಕನ್ಫ್ಯೂಸ್ ಆಗುತ್ತೆ. ಇಷ್ಟು ಆಪ್ಷನ್ ಚೈನ್ನ ಹೆಂಗ್ ರೀಡ್ ಮಾಡಬೇಕು ಅಂತ ಆಯ್ತು.